ಅಯ್ಯೋ, ಕೆದಿರ್ಗೆ ಯಾರು ಹೇಳ್ದವರು ಸೀರೆ ಉಡ್ಸ್ಬೇಕು ಅಂತ? ನೀನ್ ಮೊದ್ಲೇ ಹಾಕ್ಬೇಕು ನೀನ. ಹಾಯ್, ಎಲ್ಲೋ ನಮಸ್ಕಾರ, welcome back to my channel. ನಾನು ನಿಮ್ಮ Sahana Gowda ಮಾತಾಡ್ತಿರೋದು. ಇವತ್ತು ನಮ್ಮೂರ ಪಕ್ಕನೇ ನಮ್ಮ ಅತ್ತೆ ಮನೆ ಇರೋದು. ಅವ್ರು ಊಟಕ್ಕೆ ಕರೆದಿದ್ದಾರೆ. ಏನಕ್ಕೆ ಊಟಕ್ಕೆ ಕರೆದಿದ್ದಾರೆ, ಏನು ಎತ್ತ ಅಂದ್ಬಿಟ್ಟು ಅಲ್ಲೇ ಹೋದ್ಮೇಲೆ ತಿಳಿಸ್ಕೊತೀನಿ. ನಾನು ಮತ್ತು ಅಮ್ಮ ಹೋಗ್ತಾ ಇದ್ದೀವಿ. ಹಾಯ್ ಮಾಡಿ ಮಮ್ಮಿ. ಎಸ್, ಬನ್ನಿ ಹೋಗೋಣ. ಏನು ಸಮಾಚಾರ?
ಇದು ಎಲ್ಲ ನೀನು ಯೂಟ್ಯೂಬ್ ಹಾಕೊಂಡು ಕೂತಿದ್ದೆ.
ಯೂಟ್ಯೂಬರ್ ಆಗೋಣ ಅಂತ ನೋಡು.
ಅಯ್ಯೋ, ನಾನು ಲೈಕ್ ಕೊಟ್ನಲ್ಲಪ್ಪ.
ಹ್ಞೂ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಸ್ಬೇಕು. ಹಾಯ್ ಹಾಯ್, ಚೆನ್ನಾಗಿದ್ದೀರಾ?
ಇವಾಗ ಬಂದ್ರಾ? ಚೆನ್ನಾಗಿ ಮಗ.
ಇದು ನಮ್ಮ ಎರಡನೇ ಅತ್ತೆ ಮನೆ. ಎರಡನೇ ಅತ್ತೆ ಅಂದರೆ ಯಾರಪ್ಪ ಅಂದರೆ ಇವರೇನೆ. ಇವರು ನಮ್ಮ ತಂದೆ ಇಲ್ವಾ, ಅವ್ರ ಅಕ್ಕ. ಸೊ ಇವರು ಇವತ್ತು ಯಾಕೆ ನಮ್ಮನ್ನ ಊಟಕ್ಕೆ ಕರೆದಿದ್ದಾರೆ ಅಂದರೆ, ಅದೇನೋ ಇವಾಗ ಹೊಸ್ದಾಗಿ ಬಂದಿದ್ಯಂತಲ್ಲ, ಅದಕ್ಕೆ ಅಂದಿರಿಗೆ ಸೀರೆ ಉಡಿಸ್ಬೇಕು ಅಂತ. ಸೊ ಹಾಗಾಗಿ ಇವರು ನಮ್ಮಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಇಬ್ರಿಗೂ ಕೂಡ ಸೀರೆ ಉಡ್ಸೋಕ್ಕೆ ಅಂದ್ಬಿಟ್ಟು ಕರೆದಿದ್ರು. ಸೊ ಹಾಗಾಗಿ ಹೋಗಿದ್ವಿ. ನಾನು ಕೂಡ ಅವ್ರು ರೇಗಿಸ್ತಿದ್ದೆ, ಯಾಕೆ ಈ ಥರ ಎಲ್ಲ ಅಂತ. ಅದಕ್ಕೆ ತಿರ್ಗೆ ಯಾರು ಹೇಳ್ದವರು ಸೀರೆ ಉಡ್ಸ್ಬೇಕು ಅಂತ?
ಅವ ಯಾರು ಹೇಳುದು?
ಯಾರು?
ಅಂಗಡಿಗೆ.
ಯಾವ ಅಂಗಡಿ?
ಬಟ್ಟೆ ಅಂಗಡಿ.
ಏನು ಕೆಲಸ ಇಲ್ಲ, ಕುಂತಿದ್ದಾರೆ.
ಬಟ್ಟೆ ಖಾಲಿ ಆಗಲಿಲ್ಲ ಅಂತ.
ಹಾಯ್ ಚಿನ್ನಿ.
ಇಲ್ಲಿ ಇಲ್ಲಿ ಟಾಟಾ ಮಾಡು.
ಅಯ್ಯೋ, ಹಾ?
ಬರ್ತಾವ.
ಹಾಯ್ ಚಿನ್ನಿ.
ನಾನು ಉಪ್ಸಾರು ಏನೋ ಮಾಡ್ದೆ ಇರ್ತಿತ್ತಪ್ಪ.
ಚಿನ್ನಿ, ಏನ್ ಹೆಸರು ಅತ್ತೆ ಬಂದು?
ಬರತ್ತ.
ಅವ್ರಿಗೆ ಅನ್ನವ ಮುದ್ದಾಗಿ ತೀರೋಯ್ತು ಅವ್ರಿಗೆ ಸಂಜೆ ಗಂಟ ಇಲ್ಲ
ಹಾ.
ಅತ್ತೆಗೆ ಗೊತ್ತಿಲ್ಲ ಮೊಮ್ಮಗನ ಹೆಸರು.
ನೋಡು.
ಅವನು
ಅಲ್ಲಿ
ಪುಟ್ಟ
ಪುಟ್ಟೇಗೌಡ.
ಪುಟ್ಟೇಗೌಡ.
ಪುಟ್ಟೇಗೌಡನ ನಿನ್ನ ಹೆಸರು?
ಪುಟ್ಟೇಗೌಡ.
ತನು
ತಾತನ ಹೆಸರು ಪುಟ್ಟಸ್ವಾಮಿ.
ತನ್ವಿಕು, ತನ್ವಿಕು,
ತನು. ಸೇಮ್ ಗುಬ್ಬಿ ಫೀಲ್ ಅನ್ಸ್ತಾ.
ತನ್ವಿಕ್.
ಅವಳೆ ಎದ್ದಿದ್ರೆ ನಿಂತ್ಕೊಳ್ಳೋಳು, ಮಂಗವಳೆ ಸುಮ್ಮನೆ ಬಂದೆ.
ಕರ್ಕೊಬರ್ಬೇಕು ತಾನೇ? ಅದಕ್ಕೆ ಫೋನ್ ಮಾಡಿದ್ದು 2-3 ಸಲ.
ಅವಳೇನ್ ಸುಮ್ಮನೆ ಇರೋಳು.
ನಮ್ಗೆ ಯಾರು ಸೀರೆ ಉಡ್ಸ್ಬೇಡಿ, ಡ್ರೆಸ್ಸು ಜೀನ್ಸ್ ಪ್ಯಾಂಟು ಅಂತ ಉಡ್ಸಿಬೇಕಂತ ನೋಡಿ.
ಏ, ಏನಂದಲ್ಲ ಸಾಕಟ್ಟಿ? ಅಲ್ಲ ನೀ
ಒಳ್ಳೊಳ್ಳೆ
ಸಾಕಟ್ಟಿ ಏನಂದಲ್ಲ ನೀ?
ಏ, ಯಾರು ಸೀರೆ ತರಬೇಡಿ ಅನ್ನವ, ಅವೇನ ನೈಟಿಯೋ ಗೀಟಿಯೋ.
ನೈಟಿ ತರಬೇಕಾಯ್ತು.
ಪ್ಯಾಂಟು ಇವು ಎಲ್ಲ ತಗೊಂಬಂದ್ ಕೊಟ್ರವ.
ನೈಟಿ ತಗೊಬರ್ಬೇಕಾಯ್ತು ಇವರಿಬ್ರಿಗೆ ಸೀರೆ ಬಂದು.
ಮಕ್ಳಿಗೇನೋ ಸೀರೆ ಉಡ್ಸ್ಬೇಕು. ನಿನಗೆ ನೀನು ಯಾಕೆ ಬಂದಿದಿ?
ನಾನು ಕರ್ಕೊಂಡ್ಬಂದಿದ್ದೀನಿ ಹೆಂಗ್ಸ್ರ.
ಕರ್ಕೊ ಬಂದಿದ್ದೀರೋ? ಸೀರೆ ಉಡ್ಸೋ ಬದಲು ಇನ್ನೇನಾರ ಕೊಡ್ಸುವಂಗಿದ್ದಿದ್ರೆ ಯಾರು ಕೊಡ್ತೀರಿ?
ನಾಳೆ ಅಂತಂದ್ರೆ ಬೆಳಗ್ಗೆ ಇದು ಚಿನ್ನಪ್ಪನ ಕೊಡುವಂಗೆ ಏನಾರ ಅಂದ್ಬಿಟ್ರೆ ಅದು ಹಂಗೆ ಪೆಂಡಿಂಗ್ ಹಾಕ್ಬಿಟ್ಟಿರ್ತಾರೆ.
ಹಾಂ. ಹಾಂ, ಪೆಂಡಿಂಗ್ ಅದು. ಏ, ಯಾರು ಹೇಳ್ದವ್ರು? ಸುಳ್ಳು ಕಣ ತಕೋ ಅನ್ನೋರು.
ಹ್ಞೂ.
ಅಪ್ಪ ಚಿನ್ನ ಕೊಡು ಟೈಮ್ ಏನು 7,000 ಚಿಲ್ಲರೆ ಆಗ 7,500 ಆಗದೆ ಗ್ರಾಮು.
ಮಾಮ, ಏನು ಇಷ್ಟೊಂದು ಡಯಟ್ ಮಾಡ್ತೀಯಲ್ಲ ನೀನು? ಇದ್ದಂಗೆ ಇದೆಯಲ್ಲ, ಹೆಂಗೆ ಕತೆ?
ಹ್ಞೂ ಅಮ್ಮ ಅಪ್ಪ.
ಆ.
ಹಂಗೆ ಇರೋದು.
ನಿನ್ನ ಮದುವೆ ಆಗುತ್ತವಿಂದ ಒಂಚೂರು ಸಣ್ಣ ಆಗಲಿಲ್ಲ, ಒಂಚೂರು ದಪ್ಪ ಆಗಲಿಲ್ಲ.
ಅದೇ.
ಹ್ಞೂ ನಾವು.
ಏನು ಸೀಕ್ರೆಟ್ ಹೇಳು ನಮ್ಗೆ ಸ್ವಲ್ಪ.
ಅದೇ ಸೀಕ್ರೆಟ್. ಕೆಲಸ ಮಾಡ್ಕೊಂಡು ಹಳ್ಳಿಲಿ ಇರೋದು, ಇನ್ನೇನು. ಅದೇ 5 ಗಂಟೆಗೆ ಎದ್ದು ಹಾಲು ಕರ್ದು ತಗೋಗಾಕ್ಬಿಟ್ಟು ಬಂದು ಮಾಮೂಲಿ ರೇಷ್ಮೆ ಹುಳಿಗೆ ಸೊಪ್ಪು ಹಾಕ್ಬೇಕು.
ಹಾಂ.
ತಿರ್ಗಾ ಬೆಳಗ್ಗೆ ಎದ್ದು ತಿರ್ಗಾ ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ತಿರ್ಗಾ ಸೊಪ್ಪು ಹೋಗ್ಬೇಕು.
ಹಾಂ, ಇಷ್ಟೆಲ್ಲ ಕೆಲಸ ಮಾಡ್ತೀಯಲ್ಲ, ಅದಕ್ಕೆ ಸಣ್ಣಕ್ಕಿರೋದು ನೀನು.
ಅಷ್ಟೆ. ಇಷ್ಟೆಲ್ಲ ಕೆಲಸ ಮಾಡಬೇಕು. ಅದೇನಾಯ್ತದೆ, ತಕಡಿ ಇದ್ದಂಗೆ.
ಹ್ಞೂ. ಹಾಂ.
ಅದು ಏರೋದು ಇಲ್ಲ, ಇಳಿದು ಇಲ್ಲ, ಬ್ಯಾಲೆನ್ಸ್ ಎಲ್ಲ ಇರ್ತದೆ ಅಷ್ಟೆ.
ಬ್ಯಾಲೆನ್ಸಿಂಗ್ ಆಗಿರ್ತದೆ. ಹಾಂ ಬಿಡು, ಹೆಂಗೋ ಮೇಂಟೈನ್ ಮಾಡ್ತಾ ಇದೆಯಲ್ಲ. ನೋಡಿ ಗಾಯ್ಸ್, ಇವಳು ಈ ಕಡೆ ಬಾರೆ ಅಂದರೆ ಆ ಕಡೆ ಹೋಗ್ಕೂತವಳೆ. ಆಂಟಿ ಸ್ಮೈಲ್ ಕೊಡ್ತಾ ಇದೆ, ನಾಚ್ಕೋತಾರೆ. ವಿಡಿಯೋದಲ್ಲಿ ಬರೋಕೆ ನಾಚ್ಕೋತಾರೆ ನಮ್ಮ ಆಂಟಿ.
ಏ, ನನ್ನಂತ ಹಾಕೊಳ ಹೊರ ಹಾಕ್ಬಿಟ್ರೆ,
ನೀನು ಮೊದಲೇ ಹಾಕ್ಬೇಕು ನೀನ ಯಾರು?
ಆಮೇಲೆ ಅಲ್ಲಿ ನಮ್ಮೂರಲ್ಲಿ ನೋಡಿದ್ರೆ ಸಿಗ್ಲಿಲ್ಲ.
ಇದು ನಮ್ಮ ಮಾಮ, ಇದು ನಮ್ಮ ಅತ್ತೇನು.
ಇದ್ದು ಕೇಸ್ಕೋತಾರೆ ಇವರಿಬ್ರು, ನಮ್ಮ ಮಾಮ ಮತ್ತೆ ನಮ್ಮ ಅತ್ತೆ. ಇವನು ಇವ್ರ ಮಗ, ಕನ್ಫ್ಯೂಷನ್ ಆಗಬೇಡಿ.
ನೋಡು.
ಹಾಂ, ಈ ಬೇಬಿ ಇದ್ದಾನಲ್ಲ ಇವನು ಚೋಟು, ಇವ್ರ ಮಗ.
ಹಾ.
ಹಾಯ್ ಮಾಡಿ ಚೈತ್ರಕ್ಕ, ಹಾಯ್ ಮಾಡಿ.
ಓ.
ಇವರು ನಮ್ಮ ಇನ್ನೊಬ್ಬರ ಅಕ್ಕ, ಅತ್ತೆ ಮಗಳು.
ಇಲ್ಲ ನಂದಿತಾ.
ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದಿದ್ದರಿಂದ ನಾನು ವಾಪಸ್ ಬಂದ್ಬಿಟ್ಟೆ ಬೇಗನೆ. ಅಮ್ಮ ಆಮೇಲೆ ಬಂದರು ನಿಧಾನಕ್ಕೆ. ಸೊ ನಾನು ಸ್ವಲ್ಪ ಆಚೆ ಹೋಗಿದ್ದು, ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದರೆ ಅಮ್ಮ ಎಲ್ಲ ಆಲ್ರೆಡಿ ಬಂದಿದ್ದರು. ಬಂದು ಅವರು ತೊಗರಿಕಾಯಿನ ಬಿಡಿಸ್ತಿದ್ರು. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.